Welcome to our YouTube channel. ನೋಡಿ, ನವೆಂಬರ್ ಒಂದು ಕನ್ನಡಿಗರಿಗೆಲ್ಲರಿಗೂ ವಿಶೇಷವಾದಂಥ ದಿನ. ಅವತ್ತನ್ನ ಕನ್ನಡ ರಾಜ್ಯೋತ್ಸವವಾಗಿ ನಾಡಿನಾದ್ಯಂತ ಆಚರಣೆ ಮಾಡ್ತೀವಿ, ನಾವೆಲ್ಲ ಸಂಭ್ರಮಿಸ್ತೀವಿ, ಅದೆಲ್ಲ ಓಕೆ. ಆದರೆ ಇವತ್ತು ರಾಜ್ಯದಲ್ಲಿರುವಂಥ ಒಂದು ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದೊಳಗೆ ಇನ್ನು ಮುಂದೆ ದ್ವಿಭಾಷಾ ನೀತಿಯನ್ನ ಜಾರಿಗೆ ನವೆಂಬರ್ ಒಂದರಿಂದ ತರಬೇಕು ಅನ್ನುವಂಥ ಒಂದು ವಿಚಾರ ನಡೀತಾ ಇದೆ. ಆಲ್ರೆಡಿ ನಾನು ಇದ್ರ ಬಗ್ಗೆ ಹಿಂದೆ ಕೂಡ ಮಾತಾಡಿದ್ದೆ. ನೋಡಿ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಬೇರೆ ಬೇರೆ ಸರ್ಕಾರಗಳಿರೋದ್ರಿಂದ ಅಥವಾ ಬೇರೆ ಬೇರೆ ಪಕ್ಷಗಳು ಆಡಳಿತ ನಡೆಸ್ತಾ ಇರೋದ್ರಿಂದ ಅಲ್ಲಿ ನೋಡಿದ್ರೆ ಕೇಂದ್ರದಲ್ಲಿ ಹಿಂದಿಗೆ ಪ್ರಾಧಾನ್ಯತೆ ಕೊಡಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಆದರೆ ರಾಜ್ಯದೊಳಗೆ ಅದನ್ನ ಚಾಲೆಂಜಿಂಗ್ ಆಗಿ ತಗೊಂಡು ಬಿಜೆಪಿ ಹೇಳ್ದಂಗೆ ನಾವ್ಯಾಕೆ ಮಾಡೋಣ ಅಂತ ಕಾಂಗ್ರೆಸ್ ಸರ್ಕಾರ ದ್ವಿಭಾಷಾ ನೀತಿಯನ್ನ ಜಾರಿಗೆ ತರುವುದರ ಮೂಲಕ ಇವತ್ತು ಏನು ಫಿಫ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ನಾವೆಲ್ಲರೂ ಕನ್ನಡ, ಇಂಗ್ಲಿಷ್, ಹಿಂದಿ ಮೂರು ಭಾಷೆಗಳನ್ನು ಕಲಿತಿದ್ವೋ, ಈಗ ಸರ್ಕಾರ ಹೇಳ್ತಾ ಇದೆ ಕನ್ನಡ ಮತ್ತು ಇಂಗ್ಲಿಷ್ ಎರಡು ಭಾಷೆಯನ್ನ ಮಾತ್ರ ಕಲಿತ್ರೆ ಸಾಕು, ಹಿಂದಿ ಕಲಿಯೋದ್ರಿಂದ ನಮಗೇನು ಉಪಯೋಗ ಆಗ್ತಾ ಇದೆ ಅಂತ ಕೇಳ್ತಿದ್ದಾರೆ. ಆದರೆ ಗೈಸ್, ರಿಮೆಂಬರ್ that ಭಾರತದ ಎಪ್ಪತ್ತು ಪರ್ಸೆಂಟ್ ಜನರು ಇವತ್ತು ಹಿಂದಿ ಭಾಷೆಯಲ್ಲಿ ಮಾತನಾಡ್ತಿದ್ದಾರೆ. ಇವತ್ತು ನಮ್ಮ ರಾಜ್ಯದ ಎಲ್ಲ ರಾಜಕಾರಣಿಗಳು ಮಕ್ಕಳು, ಮೊಮ್ಮಕ್ಕಳು ಅವರಿಗೆ ಒಂದು ಎರಡು ಅಲ್ಲ ನಾಲ್ಕು ಐದು ಭಾಷೆಗಳು ಬರ್ತವೆ. ಅವ್ರು ಯಾರು ಕನ್ನಡ ಮಾಧ್ಯಮ ಶಾಲೆಗೆ ಹೋಗೋದಿಲ್ಲ, ಕನ್ನಡನ ಉಳಿಸ್ತಾನೂ ಇಲ್ಲ, ಕನ್ನಡನ ಬೆಳೆಸ್ತಾನೂ ಇಲ್ಲ. ಅವರೆಲ್ಲ ಓದ್ತಾ ಇರೋದೆಲ್ಲನೂ ಕೂಡ ಫಾರಿನಲ್ಲಿ ಅಥವಾ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲಲ್ಲಿ. ಕರ್ನಾಟಕದ ರಾಜಕಾರಣಿಗಳಲ್ಲಿ ಎಷ್ಟು ಜನ ರಾಜಕಾರಣಿಗಳ ಸ್ಕೂಲು ಮತ್ತು ಕಾಲೇಜ್ ಇದಾವೋ ಅವು ಯಾವ ಸ್ಕೂಲು ಕಾಲೇಜ್ ಹೆಸರು ಕೂಡ ಕನ್ನಡ ಮಾಧ್ಯಮದೊಳಗೆ ಇಲ್ಲ. ಕನ್ನಡ ಮಾಧ್ಯಮ ಶಾಲೆಗಳನ್ನ ಇವರು ಸ್ಟಾರ್ಟು ಮಾಡಿಲ್ಲ. ಎಲ್ಲ ಶಾಲೆಗಳು ಕೂಡ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಅಂತಾನೆ ಇದಾವೆ. ಸೊ ಬಡವ್ರ ಮಕ್ಕಳು ಮಾತ್ರ ಕನ್ನಡನ ಉಳಿಸ್ಬೇಕು, ಬೆಳೆಸಬೇಕು, ಅವ್ರ ಮಕ್ಕಳು ಮಾತ್ರ ಫಾರಿನ್ ಒಳಗೆ ಹೋಗಿ ಅನೇಕ ಅವಕಾಶಗಳನ್ನ ತಗೋಬೇಕು ಅನ್ನುವಂಥ ಮನೋಭಾವ ಇರುವಂತ ರೋಗಗ್ರಸ್ತ ರಾಜಕಾರಣಿಗಳಿಂದ ಮಾತ್ರ ಇಂಥ ಒಂದು ನಿರ್ಧಾರ ತಗೊಳ್ಳಿಕ್ಕೆ ಸಾಧ್ಯ. ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಇರುವಂತ ಒಂದು ಡಿಸಪಾಯಿಂಟ್ಮೆಂಟ್ ನಿಂದ ಬಡವರ ಮಕ್ಕಳ ಜೀವನವನ್ನ ಯಾಕೆ ಹಾಳು ಮಾಡ್ತಿದ್ದಾರೆ? ಒಬ್ಬ ರಿಸ್ಪಾನ್ಸಿಬಲ್ ಪೇರೆಂಟ್ಸ್ ಆಗಿ ನಿಮಗೇನ್ ಅನ್ಸುತ್ತೆ? ಇವತ್ತು ಬೆಂಗಳೂರಿನಂತ ಊರಿಗೆ ಹೋದಾಗ ನೀವು ಓನ್ಲಿ ಕನ್ನಡದೊಳಗೆ ಮಾತಾಡ್ತೀನಿ ಅಂದ್ರೆ first of all multinational company ಒಳಗೆ ಜಾಬ್ ಸಿಗೋದಿಲ್ಲ. ನೀವು ಹೇಳ್ಬೋದು, ಸರ್ ನಮ್ಗೆ ಜಾಬ್ ಬೇಕಾಗಿಲ್ಲ, ನಮ್ಮ ಊರೊಳಗೆ ಇರ್ತೀವಿ. ನೋ, ನಿಮ್ಮ ಊರೊಳಗೆ ಇದ್ದು ಜಾಬ್ ಕ್ರಿಯೇಟ್ ಮಾಡುವಷ್ಟು, ಉದ್ಯೋಗ ನೀವೇ ಸೃಷ್ಟಿಸುವಷ್ಟು ನಿಮ್ಮ ಹತ್ರ ಕೌಶಲ್ಯಗಳಿದಾವ ಅಂತ ನೀವೇ ಒಂದ್ಸರ್ತಿ ನೋಡ್ಕೊಳ್ರಿ. ಗಾಯ್ಸಿ, ಗ್ಲೋಬಲೈಸೇಷನ್ ಆದ್ಮೇಲೆ, ಜಾಗತೀಕರಣದ ಆದ್ಮೇಲೆ ಜಗತ್ತೇ ಒಂದು ಸಣ್ಣ ಹಳ್ಳಿಯಾಗಿದೆ. ಅವಕಾಶಕ್ಕಾಗಿ ಒಬ್ರು ಇನ್ನೊಂದು ದೇಶಕ್ಕೆ, ಒಬ್ರು ಇನ್ನೊಂದು ರಾಜ್ಯಕ್ಕೆ ಹೋಗುವಂತ ಅನಿವಾರ್ಯತೆ ಬಂದಿದೆ. ಸೊ ಆದ್ರಿಂದ ಇವತ್ತು ನಾನು ಐದು ವರ್ಷಗಳ ಕಾಲ ದೆಹಲಿ ಒಳಗಿದ್ದೆ ಅಂಡ್ ಗುಜರಾತಿಗೆ ಹೋಗಿದ್ದೀನಿ, ಉತ್ತರ ಪ್ರದೇಶಕ್ಕೆ ಹೋಗಿದ್ದೀನಿ, ರಾಜಸ್ಥಾನದಲ್ಲೇ ಅಡ್ಡಾಡಿದ್ದೀನಿ. ಅಲ್ಲಿ ನಾನು ಅಡ್ಡಾಡಿದಾಗ ಬಹಳಷ್ಟು ರಾಜ್ಯಗಳಲ್ಲಿ, ಇವನ್ ಪಂಜಾಬ್ ಒಳಗೆ, ಹಿಮಾಚಲ್ ಪ್ರದೇಶದೊಳಗೆ ನಾನು ಕನ್ನಡಿಗರಿಗೆ ಮೀಟ್ ಆಗಿದ್ದೀನಿ. ಅವರು ಇಲ್ಲಿಂದ ಹೋಗಿ ಅಲ್ಲಿ ವ್ಯವಹಾರಗಳನ್ನ ಮಾಡ್ತಿದ್ದಾರೆ. ಹಾಗೆ ಕರ್ನಾಟಕದೊಳಗೂ ಕೂಡ ಎಷ್ಟೋ ಜನ ಮೋಸ್ಟ್ ಆಫ್ the panipuri ಮಾರೋರು, ಮೋಸ್ಟ್ ಆಫ್ the ಕಿರಾಣಿ ಅಂಗಡಿ ಮಾರೋರು, ಈ ಒಂದು ಕಿರಾಣಿ ಅಂಗಡಿ ನಡೆಸೋರು ರಾಜಸ್ಥಾನಿಗಳಿದ್ದಾರೆ, ಯು ಪಿದವ್ರು ಇದ್ದಾರೆ, ಬಿಹಾರದವ್ರು ಇದ್ದಾರೆ. So what's a problem? Bharat ಒಂದು ದೇಶ ಅಷ್ಟೇನೆ. ನೋಡಿ, ಚಿಕ್ಕ ಮಕ್ಕಳಿರುವಾಗ ಅವರಿಗೆ ಒಂದ್ ಬಿಟ್ಟು ಹತ್ತು ಭಾಷೆ ಕಲಿತ್ರೂ ಕಲಿತಾವೆ. ನನ್ನ ಪ್ರಕಾರ ಮಕ್ಕಳಿಗೆ ಚಿಕ್ಕ ವಯಸ್ಸಿನೊಳಗೆ ಭಾಷೆ ಬಿಟ್ಟು ಬೇರೆ ಕಲಿಸೋ ಅವಶ್ಯಕತೆನೂ ಇಲ್ಲ. ಫಿಫ್ತಿಂದ ಟೆಂತ್ವರೆಗೂ ಅವ್ರು ನಾಲ್ಕೈದು ಭಾಷೆಗಳಲ್ಲಿ ಪ್ರೊಫಿಷಿಯನ್ಸಿನ ಪಡ್ಕೊಂಡ್ಬಿಟ್ರೆ ನೋಡಿ, ಆ ಭಾಷೆ ಒಂದು ಭಾಷೆ ಬರೋದ್ರಿಂದ ಅವರ ಆತ್ಮವಿಶ್ವಾಸನೇ ಬೇರೆಯಾಗಿರುತ್ತೆ. ಇವತ್ತು ನಾನು ಭಾಳ ಸರ್ತಿ ನೋಡ್ತೀನಿ, ಕನ್ನಡ ಮಾಧ್ಯಮದಲ್ಲಿ ಓದಂಥ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮ್ಗೆ ಅಂತ ಬರ್ತಾರೆ, ಕೇಂದ್ರ ಸರ್ಕಾರದ ಯಾವ ಎಕ್ಸಾಮು ಬರೆಯಂಗಿಲ್ಲ ಅವರು. ಈ ಒಂದು ಭಾಷೆನ, ಹಿಂದಿ ಭಾಷೆನ ತೆಗೆದು ಹಾಕ್ತೀನಿ ಅನ್ನುವಂಥ ನೀಚ ಪೊಲಿಟಿಷನ್ನು ಯಾಕೆ ಕೇಂದ್ರ ಸರ್ಕಾರದ ಎಲ್ಲ ಎಕ್ಸಾಮ್ಸನ್ನು including U P S C ಎಕ್ಸಾಮನ್ನು ಕನ್ನಡ ಮಾಧ್ಯಮದೊಳಗೆ ಕ್ವಶನ್ ಪೇಪರ್ ಕೊಡು ಹಾಗೆ ಯಾಕೆ ಒಬ್ಬರು ಡಿಮ್ಯಾಂಡ್ ಮಾಡಿಲ್ಲ? ಸೊ ಈಗ ಹೆಂಗೋ ಕಷ್ಟಪಟ್ಟು ಹುಡುಗರು ವಿದ್ಯಾರ್ಥಿಗಳು ಪಾಸ್ ಆಗ್ತಿದ್ದಾರೆ. ಸೊ ಅಂಥ ಸಂದರ್ಭದೊಳಗೆ ಹಿಂದಿ ತೆಗಿತೀವಿ ಅಂದರೆ what nonsense these people are talking. Okay, ನಿಮಗೇನು ಅನ್ಸುತ್ತೆ? ನಿಮಗೂ ಮಕ್ಕಳಿರ್ತಾರೆ, ಯಾರೋ ಮನೆಯೊಳಗಿರ್ತಾರೆ. ಆ್ಯಂಡ್ ಈ ಥರ ರಾಜ್ಯ ಸರ್ಕಾರ ಬೇಕಾಬಿಟ್ಟಿ ತಮಗನ್ಸಿರುವಂಥ ನೀತಿಗಳನ್ನು ತರ್ತಾ ಇರೋದ್ರಿಂದ ಈ ರಾಜ್ಯದ ಒಂದು ಭವಿಷ್ಯವನ್ನೇ ಹಾಳು ಮಾಡ್ತಿದ್ದಾರೆ ಅಂತ ನನಗನ್ಸುತ್ತೆ. ಯಾಕಂದ್ರೆ ಇದ್ರ ಬಗ್ಗೆ ಪ್ರತಿಯೊಬ್ಬ ಕನ್ನಡಿಗರು ಧ್ವನಿ ಎತ್ತಬೇಕು. ಇವತ್ತು ಕನ್ನಡಿಗರು ಆ್ಯಂಡ್ ನಮ್ಮ ದೇಶದೊಳಗಿನ ಜನ ಹೆಂಗಾಗಿದ್ದಾರೆ ಅಂದರೆ, ಸೊ ಎಲ್ಲೋ ಬದುಕ್ತಿದೀವಿ ಅಂತ ಬದುಕ್ತಿದ್ದಾರೆ. ಹಂಗೆ ಬದುಕುವಂಥ ಅವಶ್ಯಕತೆ ಇಲ್ಲ, ಅದು ಜೀವನಾನೂ ಅಲ್ಲ ಗೈಸ್. ಆ್ಯಂಡ್ ಯಾವಾಗ ನಿಮ್ಮ ಅವಶ್ಯಕತೆ ನಮ್ಮ ದೇಶಕ್ಕೆ, ನಮ್ಮ ನಾಡಿಗೆ, ನಮ್ಮ ರಾಜ್ಯಕ್ಕೆ ಇರುತ್ತೋ ಆವಾಗ ನಾವು ಧ್ವನಿ ಎತ್ತುವಂಥ ಒಬ್ಬ ನಾಗರಿಕರಾಗಬೇಕು. ಶಿಕ್ಷಣ ಪಡೆದಂಥ ಉದ್ದೇಶನೇ ಅದು. ಶಿಕ್ಷಣದ ಮೊದಲ ಉದ್ದೇಶನೇ ಪ್ರಶ್ನಿಸುವಂಥ ಗುಣ. ಆ ಒಂದು ಶಿಕ್ಷಣ ಇವತ್ತು ಬಹಳಷ್ಟು ಜನ ವಂಚಿತರಾಗ್ತಿದ್ದಾರೆ. ಇವತ್ತು ಏನು ಹತ್ತು ವರ್ಷದ ಹಿಂದೆ ಮಗ್ ಹೊಡೆದಿದ್ದಾರೆ, ಹತ್ತು ವರ್ಷದಿಂದ ಭಯಪಟ್ಟು ಹಾಕಿದ್ದಾರೆ, ಆ ಶಿಕ್ಷಣಕ್ಕೆ ಜಾಸ್ತಿ ಮಹತ್ವವನ್ನು ನೀವು ಕೊಡ್ತಿದ್ದೀರಾ. ಇವತ್ತಿನ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಪಾಸ್ ಆಗ್ಲಿಕ್ಕೂ ಕೂಡ ಕಷ್ಟ ಆಗ್ತಾ ಇರೋದಕ್ಕೆ ಇದೇ ಮೂಲ ಕಾರಣ. ಈಗಲಾದರೂ ವಿದ್ಯಾರ್ಥಿಗಳೇ, ಪಾಲಕರೇ ಎಚ್ಚೆತ್ಕೊಳ್ಳಿ. ಹಿಂದಿ ಭಾಷೆ ಯಾವುದೇ ಕಾರಣಕ್ಕೂ ಭಾರತದಿಂದ ಅಥವಾ ಕರ್ನಾಟಕದಿಂದ ತೆಗೆದು ಹಾಕಬಾರ್ದು. ನೋಡಿ, ಹಿಂದಿನ ನಾನು ರಾಷ್ಟ್ರೀಯ ಭಾಷೆ ಅಂತ ಘೋಷಣೆ ಮಾಡೋದಕ್ಕೆ ನಾನು ಒಪ್ಪದೇ ಇರ್ಬೋದು, ಆದರೆ ಹಿಂದಿ ಭಾಷೆಯನ್ನು ಕಲಿಯೋದ್ರಿಂದ ಇವತ್ತು ನೋಡಿ, ಜಪಾನ್, ಜರ್ಮನಿ ಆ ದೇಶಗಳಲ್ಲಿ ಫಾರಿನ್ ಲ್ಯಾಂಗ್ವೇಜ್ಗಳನ್ನು ಕೂಡ ಕಲಿತಾರೆ. ಭಾರತದೊಳಗೂ ಎಷ್ಟೋ ಮಕ್ಕಳು ಫಾರಿನ್ ಲ್ಯಾಂಗ್ವೇಜ್ನ ಕಲಿತಾರೆ. ಓಕೆ, ಆದ್ದರಿಂದ ಯಾವುದೋ ಒಂದು ಬೇರೆ ದೇಶದವ್ರ ಜೊತೆ ಇಂಟ್ರಾಕ್ಷನ್ ಮಾಡಬೇಕು, ಏನೋ ವ್ಯವಹಾರ ಮಾಡಬೇಕು. ಉದಾಹರಣೆಗೆ ನಾನು ನಿಮಗೆ ಹೇಳ್ತೀನಿ. ಸೊ ಒಬ್ಬ ಬಿಜಾಪುರದ ಅಂತ ಒಬ್ಬ ಹುಡುಗ ಬಾಳೆಹಣ್ಣನ್ನು ಇರಾನ್ ಇರಾಕ್ಗೆ ಮಾರಿದಾನೆ ಅಂತ ನಾನು ನಿನ್ನೆ ನ್ಯೂಸ್ ಪೇಪರ್ ಡಿಸ್ಕಷನ್ ಒಳಗೆ ಹೇಳಿದ್ದೀನಿ. ಇರಾನ್ ಇರಾಕ್ಗೆ ಅವನು ಬರೀ ಕನ್ನಡ ಭಾಷೆ ಕಲಿಯೋದ್ರಿಂದ ಮಾರ್ಲಿಕ್ಕೆ ಆಗ್ತಿತ್ತ ಅದು? ಇಂಗ್ಲೀಷ್ ಎಷ್ಟು ಜನಕ್ಕೆ ಬರುತ್ತೆ? ನನಗೆ ಗೊತ್ತಿದೆ ಇಂಗ್ಲೀಷ್ ಎಷ್ಟು ಜನಕ್ಕೆ ಬರುತ್ತೆ ಅಂತ. ನಾನು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಮಾಡುವಂಥ ವಿದ್ಯಾರ್ಥಿಗಳನ್ನ ನೋಡಿದಾಗ ನನ್ಗೆ ಗೊತ್ತಿದೆ ಗೈಸ್. ಉದಾಹರಣೆಗೆ ನಮ್ಮ ಶಾಲೆ ಒಳಗೆ, ಪ್ರೈಮರಿ ಸ್ಕೂಲ್ ಒಳಗೆ ನಾನು ನಿಮ್ಗೆ ಹೇಳಬೇಕು ಅಂದರೆ, ಯಾರು ಕನ್ನಡಕ್ಕಂತ ಅಪಾಯಿಂಟ್ ಆಗಿದ್ರು ಆ ಟೀಚರ್ ಇಂಗ್ಲೀಷ್ ಹೇಳ್ತಿದ್ರು. ಅವ್ರಿಗೆ ಇಂಗ್ಲೀಷ್ ಬರ್ತಿರಲಿಲ್ಲ, ಅದನ್ನ ಅನ್ನಕ್ಕೂ ಬರ್ತಿರ್ಲಿಲ್ಲ, ಒಂದು ವರ್ಡ್ ಸ್ಪೆಲ್ಲಿಂಗ್ ಗೊತ್ತಿರಲಿಲ್ಲ, ಒಂದು ಏನು ಹೇಳಕ್ ಗೊತ್ತಿರಲಿಲ್ಲ. ಅಂಥವ್ರು ಕಲ್ತ ಅಂಥವ್ರ ಕೈಯೊಳಗೆ ಕಲ್ತಂತ ನಮಗೆ ಎಲ್ಲಿಂದ ಇಂಗ್ಲೀಷ್ ಬರಬೇಕು? ಆ್ಯಂಡ್ ಹಾಗೇನೆ ಹಿಂದಿ ಕೂಡ. ಇವತ್ತು ಅಷ್ಟೇ ಅಲ್ಲ, ಹದಿನೈದು ಸಾವಿರ ಐ ಒಂದು ಈ ಹಿಂದಿ ಟೀಚರ್ಸ್ ಇದ್ದಾರೆ ಸರ್ಕಾರಿ ಶಾಲೆಗಳಲ್ಲಿ. ಆ ಟೀಚರ್ಸ್ಗಳು ಹಿಂಗೆ ಸಡನ್ ಆಗಿ ಹಿಂದಿ ತೆಗೆದು ಹಾಕಿದ್ರೆ ಅವ್ರು ಏನು ಮಾಡಬೇಕು? ಯಾವ ಭಾಷೆ ಅವ್ರು ಈ ವಯಸ್ಸಿನೊಳಗೆ ಕಲಿಬೇಕು? ಎಷ್ಟೋ ಜನ ಐವತ್ತು, ಐವತ್ತೈದು, ಅರವತ್ತು ವರ್ಷದವ್ರು ಇದ್ದಾರೆ. ಅವ್ರು ಹೋಗಿ ಇನ್ನು ಮತ್ತೆ ಯಾವ ಭಾಷೆ ಕಲಿತು ಏನು ಜಾಬ್ ಮಾಡ್ಬೇಕು ಅವರು? ಆ್ಯಂಡ್ ಒಂದು ಸ್ವಲ್ಪನಾದರೂ ಸರ್ಕಾರ ಇದ್ರ ಬಗ್ಗೆ ವಿಚಾರ ಮಾಡಬೇಕಲ್ವಾ? And it is so unfortunate guys. ಇವತ್ತು ನೀವು ಕಮೆಂಟ್ ಮಾಡೋದಿಲ್ಲ, ಇವತ್ತು ನೀವು ಸರ್ಕಾರ ಈ ಇಂಥ ಕ್ರಮಗಳ ವಿರುದ್ಧ ಧ್ವನಿ ಎತ್ತೋದಿಲ್ಲ ಅಂದರೆ ನಾಳೆ ನಿಮ್ಮ ಮಕ್ಕಳ ಭವಿಷ್ಯವನ್ನ ಇದೇ ಸರ್ಕಾರದವರೇ ಹಾಳು ಮಾಡಿದ್ದಾರೆ ಆಲ್ರೆಡಿ, ಇನ್ನೂ ಹಾಳು ಮಾಡ್ತಾರೆ. ಅದಕ್ಕೇನೆ ಒಂದು ಸಾವಿರ ರೂಪಾಯಿ ತಗೊಂಡು, ಐದುನೂರು ರೂಪಾಯಿ, ಎರಡು ಸಾವಿರ ರೂಪಾಯಿ ತಗೊಂಡು ದಯವಿಟ್ಟು ಓಟ್ ಹಾಕಕ್ಕೆ ಹೋಗಬೇಡಿ. ನಿಮ್ಮ ಭವಿಷ್ಯವನ್ನ, ನಿಮ್ಮ ಮಕ್ಕಳ ಭವಿಷ್ಯವನ್ನ, ಜಾಬ್ ಕರಿತಾ ಇಲ್ಲ, ಎಜುಕೇಶನ್ ಶಿಕ್ಷಣನೇ ಗೊತ್ತಿಲ್ಲದವರೆಲ್ಲ ಶಿಕ್ಷಣ ಸಚಿವರಾಗ್ತಿದ್ದಾರೆ. ಹದಿನೆಂಟು ಸಾವಿರ ಶಿಕ್ಷಕರು ಪೋಸ್ಟ್ ಕರಿತೀನಿ ಅಂತ ಎರಡೂವರೆ ವರ್ಷ ಆಯಿತು. ನಾಲ್ಕು ಸಾವಿರ ಆರು ಸಾವಿರ ಪೋಸ್ಟ್ ಕರಿತೀನಿ, ಪೊಲೀಸ್ ಪೋಸ್ಟ್ ಕರಿತೀನಿ ಅಂತ ಆ ಹೋಮ್ ಮಿನಿಸ್ಟ್ರು, ಆಮೇಲೆ ಹೇಳಿದ ಒಂದೂ ಕೆಲಸ ಮಾಡದೇ ಇರುವಂಥ ಈ ಸಿ ಎಮ್ಮು, ಆಮೇಲೆ ಬೇಕಾ ಬಿಟ್ಟಿ ಆ ಬಿಟ್ಟಿ ಭಾಗ್ಯಗಳನ್ನು ಕೊಡುವುದರ ಮೂಲಕ ರಾಜ್ಯವನ್ನು ಸಿಸ್ಟಮೆಟಿಕ್ ಆಗಿ ಇವರು ಅಳು ಹಚ್ತಿದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಮೇಲೆ ದ್ವಿಭಾಷಾ ನೀತಿ ತರ್ತೀವಿ, ಅದು ಮಾಡ್ತೀವಿ ಅಂತ ತಮಿಳ್ನಾಡು ತಂದಿದೆ. ಆದರೆ ತಮಿಳ್ನಾಡು ಎಷ್ಟೆಲ್ಲ ಒಂದು ವಿಷಯಗಳಿಂದ ವಂಚಿತರಾಗಿದ್ದಾರೆ ಗೊತ್ತಾ? ಸೊ ತಮಿಳ್ನಾಡುದೊಳಗೆ ತಂದರೂ ಕೂಡ ತಮಿಳ್ನಾಡಿನ ಜನ ಯಾಕೆ U P S C exam ಬರೀತಿದ್ದಾರೆ? ಇಷ್ಟೆಲ್ಲ ಕನ್ನಡ ಕನ್ನಡ ಅಂತ ಮಾತನಾಡುವಂಥ ಜನ ಮೊನ್ನೆ ಕಾಂತಾರ ಪಿಕ್ಚರ್ನ ಯಾಕೆ ಹಿಂದಿಗೆ ಡಬ್ ಮಾಡಿದ್ದಾರೆ? ನಾವು ಕನ್ನಡಿಗರು ನಮ್ಮ ಪಿಕ್ಚರ್ಗಳನ್ನು ಹಿಂದಿಗೆ ಡಬ್ ಮಾಡೋದಿಲ್ಲ, ನಾವು ಅಲೋವೇ ಮಾಡೋದಿಲ್ಲ, ಓನ್ಲಿ ಕನ್ನಡದೊಳಗೆ ನೋಡಬೇಕು ಅಂತ ಯಾಕೆ ಹೇಳಿಲ್ಲ? And most of the people R C B, Royal Challengers Bengaluru ಅಂತ ಏನು ಟೀಮ್ ಇದೆ, ನಮ್ಮ ಆರ್ ಸಿ ಬಿ ನಮ್ಮ ಆರ್ ಸಿ ಬಿ ಅನ್ನುವಂಥ ಜನಕ್ಕೆ ಆರ್ ಸಿ ಬಿ ಒಳಗಿರುವಂಥ ಯಾವುದೇ ಕರ್ನಾಟಕದ ಆಟಗಾರರಿಲ್ಲ. ಅವಾಗ ಯಾಕೆ ಕನ್ನಡ ನೆನಪಿಗೆ ಬರೋದಿಲ್ಲ? ಅವ್ರು ಗೆದ್ದಾಗ ಯಾಕೆ ಇವ್ರು ಕರ್ಕೊಂಬಂದು ಸೆಲೆಬ್ರೇಷನ್ ಮಾಡ್ತಾರೆ? ಈ ಪಾಲಿಟಿಷಿಯನ್ ಇಷ್ಟೇನೆ, ಇವ್ರಿಗೆ ಸರ್ಕಾರ ಉದ್ಧಾರ, ಜನ ಉದ್ಧಾರ ಆಗೋದು, ದೇಶ ಉದ್ಧಾರ ಆಗೋದು ಬೇಕಾಗಿಲ್ಲ, ಅವ್ರ ಪಕ್ಷ ಮತ್ತೆ ಅಧಿಕಾರಕ್ಕೆ ಬರಬೇಕು. ಸೊ ಯಾವುದೇ ಕಾರಣಕ್ಕೂ ಹಿಂದಿಯನ್ನ ತೆಗೆದು ಹಾಕಬಾರ್ದು ಸಿಲೆಬಸ್ಸಿಂದ. That is going to be very very dangerous pro for us guys. ನನ್ನ ಒಂದು ಅನಿಸಿಕೆ ಹಿಂಗನ್ಸುತ್ತೆ, ನಿಮ್ಮ ಒಪಿನಿಯನ್ ಏನು? ಹಿಂದಿ ಇಡಬೇಕು ತೆಗಿಬೇಕು ಅನ್ನೋದನ್ನ ಕಾರಣ ಮುಖಾಂತರ ಕಮೆಂಟ್ ಬಾಕ್ಸ್ ಒಳಗೆ ಬರೀರಿ. ಈಗೂ ನೀವು ಮಾತಾಡಲಿಲ್ಲ ಅಂದರೆ ಗ್ಯಾರಂಟಿ ನಿಮ್ಮ ಜೊತೆ ಹೇಳ ತೀರದ ಅನ್ಯಾಯ ಮುಂದೊಂದಿನ ಆಗುತ್ತೆ ಅನ್ನೋದನ್ನ ನಾನು ರಿಮೈಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. Thank you so much for watching the video. ಈಗಲೂ ಕೂಡ ಸಾಯೋರ್ ಥರ ಬದುಕಬೇಡ್ರಿ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನ ಮರಿಬೇಡಿ.